Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ತೊಂಡೆಕಾಯಿ ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ side dishಗೆ ತುಂಬ ಚೆನ್ನಾಗಿರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಕೆಲಸ ಮಾಡೋ ಮನೇಲಿ ನಮ್ಗೆ ನನಗೆ ಇದೇ ಥರ ಹೇಳ್ಕೊಟ್ಟಿರೋದು, ಅದು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಯಾವ ಥರ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಐತೆ ತೊಂಡೆಕಾಯಿ. ಇದನ್ನು ತಗೊಂಡಿದ್ದೀನಿ. ಇದನ್ನ ಉದ್ದ ಉದ್ದ ಕಟ್ ಮಾಡಿ ಇಟ್ಕೋಬೇಕು ಫಸ್ಟು. ಇದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ. ಕಡಲೆ ಬೀಜ, ಎಳ್ಳು, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕೊಬ್ಬರಿ, ಬೆಳ್ಳುಳ್ಳಿ, ಉಪ್ಪು, ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರು, ಸ್ವಲ್ಪ ಅರಿಶಿನ, ಎಣ್ಣೆ. ತುಂಬ ಸಿಂಪಲಾಗಿ ಮಾಡ್ಕೋಬೋದು ನೋಡಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರ್ತದೆ. ಯಾವ ಥರ ಮಾಡೋದು ಅಂತ ನಾನು ತೋರಿಸ್ತೀನಿ ನೋಡಿ. ಫಸ್ಟು ತೊಂಡೆಕಾಯಿನ ಉದ್ದ ಉದ್ದ ಕಟ್ ಮಾಡಿ ಮಾಡ್ಕೋಬೇಕು ಈ ಥರ ನೋಡಿ. ಈ ಥರ ಈ ಸೈಜ್ಗೆ ಎಲ್ಲ ಕಟ್ ಮಾಡಿ ಇಟ್ಕೋಬೇಕು. ಸ್ವಲ್ಪ ಹಣ್ಣಾಗಿದೆ, ಇನ್ನೂ ಎಳೆಯದಾಗಿದ್ದರೆ ಇನ್ನೂ ಗ್ರೀನ್ ಕಲರ್ ಆಗಿರ್ತದೆ. ಏನೂ ಆಗಲ್ಲ, ಚೆನ್ನಾಗಿರ್ತದೆ. ಹಣ್ಣಾದ್ರೂ ಚೆನ್ನಾಗಿರ್ತವೆ, ಏನೂ ಆಗೋದಿಲ್ಲ
ಮಮ್ಮಿ, ಲೈಟ್ ಹಾಕಮ್ಮ, ಕತ್ಲೆ ಕ್ಲಾರಿಟಿ ಚೆನ್ನಾಗಿ ಬರ್ತದೆ.
ನೋಡಿ. ಈ ಥರ ಕಟ್ ಈ ಥರ ಈ ಥರ ಕಟ್ ಮಾಡ್ಕೋಬೇಕು ನೋಡಿ. ಫುಲ್ ಎಲ್ಲ ಈ ಥರ ಚ ಜಾಸ್ತಿ ದಪ್ಪ ದಪ್ಪ ಮಾಡ್ಕೋಬಾರ್ದು, ಏಕೆಂದರೆ ಬೇಯಬೇಕಲ್ಲ. ಫಸ್ಟು ನಾವು ನೀರಲ್ಲಿ ಬೇಯ್ ಬೇಯಿಸ್ಕೋತೀನಿ ಇದನ್ನು. ನೀರಲ್ಲಿ ಬೇಯಿಸ್ಕೊಂಡು ಆಮೇಲೆ ಒಗ್ಗರಣೆ ಹಾಕೋದು. ಇದಕ್ಕೆ ಈರುಳ್ಳಿ ಒಗ್ಗರಣೆ ಹಾಕಬೇಕು. ಒಂದೇ ಒಂದು ಈರುಳ್ಳಿ ಆದರೆ ಸಾಕು ಇದಕ್ಕೆ. ಎಲ್ಲ ಒಂದೇ ಒಂದೇ ಮೀಡಿಯಮು. ಒಂದು ಒಂದು ಬ ಒಂದು ಕಾಯಿನ ಮೂರು ಆರು ಪೀಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ಥರ ಮಧ್ಯ ಮಧ್ಯಕ್ಕೆ ಮಧ್ಯಕ್ಕೆ ಎರಡು, ಆರು ಭಾಗ. ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ಆವಾಗಲೇ ನಾವು ಯಾವುದೇ ವೀಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರೋದು. ಆಲ್ ಅಂತ ಆಪ್ಷನ್ ಕೊಟ್ಟರೆ ನೋಟಿಫಿಕೇಷನ್ ಬರುತ್ತೆ. ಯಾರು ಪೂರ್ತಿಯ ಯಾರು ಅರ್ಧದಲ್ಲಿ ಆಫ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ, ಆವಾಗಲೇ ನಿಮಗೆ ಅರ್ಥ ಆಗೋದು. ಮಧ್ಯ ಮಧ್ಯ ಕಟ್ ಮಾಡಿದ್ರೆ ನಿಮಗೇನೂ ಅರ್ಥ ಆಗಲ್ಲ. ಅದಕ್ಕೆ ಪೂರ್ತಿಯಾಗಿ ವಿಡಿಯೋ ನೋಡಿ ಎಲ್ಲರೂ. ನೋಡಿ, ಪೂರ್ತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲ ಒಂದೇ ಸಮ ಕಟ್ ಮಾಡಿದ್ದೀನಿ. ಈಗ ಇದನ್ನು ನೀರು ನೀರಿಗೆ ಹಾಕಿ ಬೇಯಿಸ್ಕೋಬೇಕು ಫಸ್ಟು. ಇಲ್ಲಿ ಒಂದು ಪಾತ್ರೆ ತಗೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ. ಏಕೆಂದರೆ ಜಾಸ್ತಿ ನೀರು ಹಾಕ್ಬಿಟ್ಟು ಬೇಯ್ ಬೇಯಿಸ್ಬಿಟ್ಟು ಹೊರಗಡೆ ಚೆಲ್ಲೋದು ಬೇಡ ಅಂತ. ಇಷ್ಟು ನೀರಾದರೆ ಅದೇ ಬೇಯ್ಕೊಳ್ಳುತ್ತೆ, ಮತ್ತು ಅದರಲ್ಲೇ ಇರುತ್ತಲ್ಲ, ನೀರು ಚೆಲ್ಲೋದು ಬೇಡ ಅಂತ.
ನೀರು ಎಲ್ಲ ಬೆಂದು ಅದರ ರಸ ಎಲ್ಲ ಹೊರ್ಟೋದ್ರೆ ಟೇಸ್ಟ್ ಇರೋದಿಲ್ಲ. ಅದಕ್ಕೆ ಹಾಕ್ಬೇಕಾದ್ರೇ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡ್ರೆ ಬೇಯಬೇಕಾದ್ರೆ ನೀರು ಹಿಂಗೆ ಹಿಂಗೋಗುತ್ತೆ ಅದು. ಇದಕ್ಕೆ ಸ್ವಲ್ಪ ಉಪ್ಪು ಅರಿಶಿನ ಹಾಕಬೇಕು. ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಅವಾಗ ಮಸಾಲೆಗೆ ಸ್ವಲ್ಪ ಎತ್ತಿಟ್ಟಿದ್ದೀನಿ, ಅದು ಅದನ್ನೂ ಹಾಕ್ಕೋಬೇಕು. ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪಿಗೆ ಕಾಯಿಗೆ ಉಪ್ಪು ಹಿಡಿದ್ರೆ ಚೆನ್ನಾಗಿರ್ತದೆ ಟೇಸ್ಟ್ ಅಂತ. ಇದಕ್ಕೇ ಸ್ವಲ್ಪ ಅರಿಶಿನ ಸೇರಿಸ್ಬೇಕು ಅಷ್ಟೇ. ಇದನ್ನು ಬೇಯಿಸ್ಕೋಬೇಕು. ಇದನ್ನು ಸ್ಟವ್ ಆನ್ ಮಾಡಿ ಬೇ ಬೇಯೋಕ್ಕಿಟ್ಟಿದ್ದೀನಿ. ಇದು ಬೇಯೋಷ್ಟೊತ್ತಿಗೆ ನಾವು ಈ ಮಸಾಲೆನ ಫ್ರೈ ಮಾಡ್ಕೋಬೇಕು. ಇದನ್ನು ರೋಸ್ಟ್ ಮಾಡ್ಕೋಬೇಕು. ಕಡಲೆ ಬೀಜ, ಎಳ್ಳು, ಒಣಮೆಣ್ಸಿಕಾಯಿ ಇದೆಲ್ಲ ಸ್ವಲ್ಪ ಹುರ್ಕೋಬೇಕು. ಒಂದು ಕಡಾಯಿ ಇಟ್ಟಿದ್ದೀನಿ, ಕಡಾಯಿ ಬಿಸಿಯಾಗಿದೆ. ಸ್ವಲ್ಪ ಕಡಲೆ ಬೀಜ ಹಾಕೋತಾ ಇದ್ದೀನಿ. ಜಾಸ್ತಿ ಹಾಕೋಬಾರ್ದು, ಏಕೆಂದರೆ ನಾನು ಕಾಯಿ ಸ್ವಲ್ಪನೇ ತೊಗೊಂಡಿರೋದು. ಒಂದು ಕಾಲು ಕೆ ಜಿಗಿಂತ ಸ್ವಲ್ಪ ಕಡಿಮೆ ಇದೆ, ಅಲ್ಲಿ ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ ಅಷ್ಟೇ, ಅರ್ಧ ಕೆ ಜಿನೂ ಇಲ್ಲ ಅಲ್ಲಿ. ಜಾಸ್ತಿ ಏನಾದ್ರು ಕಾಯಿ ಇದ್ದರೆ ಸ್ವಲ್ಪ ಜಾಸ್ತಿ ತೊಗೋಬೇಕು. ಇದು ಸ್ವಲ್ಪನೇ ತಾನೇ, ಅದಕ್ಕೆ ನಾನು ಒಂದು ಇಬ್ರಿಗಾಗುವಷ್ಟು ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಇಷ್ಟೇ ಇಷ್ಟು ಆದರೆ ಸಾಕು. ಏಕೆಂದರೆ ಇದಕ್ಕೆ ತೆಂಗಿನಕಾಯಿ, ಎಳ್ಳು, ಒಣಮೆಣ್ಸಿಕಾಯಿ ಎಲ್ಲಾದರೆ ಅದೇ ಇಷ್ಟೊಂದು ಐದು ಇಷ್ಟೊಂದು ಆಗೋಗುತ್ತೆ. ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು, ಇದನ್ನು ಪೌಡ್ರ್ ಮಾಡ್ಕೋಬೇಕಲ್ಲ. ನಾನು ಇಲ್ಲಿ ಸ್ವಲ್ಪ ದೊಡ್ಡ ಕಡಾಯಿ ತಗೊಂಡಿದ್ದೀನಿ, ಯಾಕೆಂದರೆ ಪಲ್ಯನೂ ಇದೇ ಇದೇ ಪಾತ್ರೆಯಲ್ಲಿ ಮಾಡವ ಅಂತ. ಸ್ವಲ್ಪ ರೋಸ್ಟ್ ಆದರೆ ಸಾಕು. ಇದು ನೋಡಿ ರೋಸ್ಟ್ ಆಗ್ತಾಯಿದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು, ಯಾಕೆಂದರೆ ಎಳ್ಳು ಎಳ್ಳು ಹಾಕ್ತೀವಲ್ಲ, ಬೇಗ ಸಿಡ್ದೋಗುತ್ತೆ ಅದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಇದ್ರ ಜೊತೆಗೇ ನಾನು ಎಳ್ಳು, ಒಣಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಎಳ್ಳು ಹಾಕ್ತೀನಿ. ಈ ಪೌಡ್ರ್ ಮಾಡಿ ಹಾಕಿದ್ರೆ ತುಂಬ ರುಚಿ ಚೆನ್ನಾಗಿರುತ್ತೆ. ಇದೇ ಥರ ನಾವು ಗೋರಿಕಾಯಿ ಅಂತೀವಲ್ಲ, ಅದೇ ಜವಳಿಕಾಯಿ, ಅದನ್ನು ಮಾಡ್ಬೋದು. ಇದೇ ಥರ ಇದೇ ಥರ ಮಾಡ್ಬೋದು, ಚೆನ್ನಾಗಿರ್ತದೆ ಅದು. ಈಗ ಇದಕ್ಕೆ ಕೊಬ್ಬರಿ, ಎಳ್ಳು ಎಲ್ಲ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ, ಕೊಬ್ಬರಿ, ಎಳ್ಳು, ಬೆಳ್ಳುಳ್ಳಿ. ಸ್ಟವ್ ಇವಾಗ ಫುಲ್ ಮೀಡಿಯಮ್ಮಾಗೇ ಇರಬೇಕು, ಏಕೆಂದರೆ ಬಿಸಿ ಇರ್ತದೆ ತವ. ಇದು ಎಳ್ಳು ಚಿಕ್ಕ ಚಿಕ್ಕದಾಗಿರ್ತದಲ್ಲ, ಎಲ್ಲ ಸಿ ಬೇಗ ಇದಾಗೋಯ್ತವೆ, ಬ್ರ ಬರ್ನ್ ಆಗೋಯ್ತವೆ. ಈ ಸ್ಟವ್ ಆಫ್ ಮಾಡ್ಕೊಂಡ್ರೂ ಪರವಾಗಿಲ್ಲ, ಆ ಬಿಸಿಲೇ ಬಿಸಿಲೇ ಆಗೋಗುತ್ತೆ ಎಳ್ಳು. ನೋಡಿರಿ, ಆ ಬಿಸಿಲೇ ಸಿಡಿತಾವೆ ಎಳ್ಳು. ನೋಡ್ರಿ ನೋಡಿರಿ ರೋಸ್ಟ್ ಆಗೋಯ್ತು ಎಳ್ಳು. ಇದನ್ನು ಸ್ವಲ್ಪ ತಣ್ಣಗಾಗೋಗಿ ಬಿಡಬೇಕು. ನಾನು ಇದು ಇದನ್ನೇ ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ.
ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಇದನ್ನ ಪೌಡ್ರ್ ಮಾಡ್ಕೋಬೇಕು. ಬೇಯ್ತಾ ಇದೆ ಕಾಯಿ, ಬೇಯಿಸ್ತಾ ಇದ್ದೀನಿ. ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಮತ್ತು ಒಗ್ಗರಣೆಲೂ ಬೇಯಬೇಕಲ್ಲ ಅದು. ಅದೇ ಪಾತ್ರೆ ಸ್ಟವ್ ಮೇಲೆ ಆನ್ ಮಾಡಿ ಒಂದು ಅದೇ ಅದೇ ಕಡಾಯಿ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕೋತೀನಿ, ಒಂದೆರಡು ಮೂರು ಸ್ಪೂನ್ ಆದರೆ ಸಾಕು. ಎಣ್ಣೆ ಬಿಸಿಯಾಗಿದೆ, ಸ್ವಲ್ಪ ಸಾಸಿವೆ ಹಾಕೋತೀನಿ, ಸ್ವಲ್ಪ ಉದ್ದಿನಬೇಳೆ. ಉದ್ದಿನಬೇಳೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಇವಾಗ ಈರುಳ್ಳಿ, ಒಂದೇ ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾ ಚಿಕ್ಕದಾಗಿ ಈರುಳ್ಳಿ ಎತ್ಕೊಂಡಿದ್ದೆ, ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು, ಸ್ವಲ್ಪ ಫ್ರೈ ಆಗಬೇಕಿದು. ನೋಡಿ, ಈರುಳ್ಳಿ ಫ್ರೈ ಆಗ್ತಾಯಿದೆ. ಪಕ್ಕದ ಸ್ಟವಲ್ಲಿ ಇದು ಬೇಯ್ತಾ ಇದೆ. ಒಂದು ಐದು ನಿಮಿಷ ಆಯ್ತು, ಇವಾಗ ಆಫ್ ಮಾಡ್ತೀನಿ. ಅದು ಬೇಯೋಷ್ಟೊತ್ತಿಗೆ ಇದನ್ನು ಪೌಡ್ರ್ ಮಾಡ್ಕೊಂಬ ತಣ್ಣಗಾಗಿದೆ. ಇವಾಗ ಇದನ್ನು ಪೌಡ್ರ್ ಮಾಡ್ಕೋಬೇಕು. ನೋಡಿ, ಇದನ್ನು ಪೌಡ್ರ್ ಮಾಡ್ಕೋತೀನಿ. ಇದನ್ನು ಸ್ವಲ್ಪ ಜಾಸ್ತಿ ನುಣ್ಣಗೆ ಬೇಡ, ಸ್ವಲ್ಪ ತರ್ತರಿಯಾಗಿ ಮಾಡ್ಕೋಬೇಕು. ನೋಡಿ ಅಷ್ಟೇ. ನೋಡಿ, ಈ ಥರ ತರ್ತರಿಯಾಗಿ ಪೌಡ್ರ್ ಮಾಡ್ಕೋಬೇಕು ಇದನ್ನು. ನೋಡಿ, ಇದು ಬೆಂದಿದೆ, ನೀರೆಲ್ಲ ಹೊರಟೋಗಿದೆ. ಇವಾಗ ಒಂದು ಮುಕ್ಕಾಲು ಭಾಗ ಬೇಯಿಸಿದ್ದೀನಿ ಅಷ್ಟೇ ಇದನ್ನು. ಇದನ್ನು ಇವಾಗ ಇಲ್ಲಿ ಇಲ್ಲಿ ಒಗ್ಗರಣೆ ರೆಡಿ ಆಗ್ತಾಯಿದೆ. ಈರುಳ್ಳಿ ಇದಕ್ಕೆ ಸೇರಿಸ್ಬೇಕು. ಇಷ್ಟೇ. ಇನ್ನೊಂದು ಸಲ ಮಿಕ್ಸ್ ಮಾಡಿ ಈಗ ಮಸಾಲೆ ಸೇರಿಸ್ಬೇಕು. ಇವಾಗ ನಾನು ಉಪ್ಪು ಕಡಿಮೆ ಹಾಕ್ಕೊಂಡಿದ್ದೀನಿ, ಉಪ್ಪೇನು ಜಾಸ್ತಿ ಹಾಕಿಲ್ಲ. ಇವಾಗ ನಾನು ಇಲ್ಲಿ ಉಪ್ಪು, ಧನಿಯಾ, ಚ ಸ್ವಲ್ಪ ಚಿಲ್ಲಿ ಪೌಡರ್ ತೊಗೊಂಡಿದ್ನಲ್ಲ, ಅರಿಶಿನ, ಇದು ಮೂರು ಸೇರ್ ನಾಲ್ಕು ಸೇರಿಸ್ತಾ ಇದ್ದೀನಿ. ಇದನ್ನು ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಒಂದು ಹತ್ತು ನಿಮಿಷ ಹಾಗೆ ಸ್ವಲ್ಪ ಬಿಡಬೇಕು. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು. ಲಾಸ್ಟಲ್ಲಿ ಆ ಪೌಡ್ರ್ ಸೇರಿಸೋದು ಅಷ್ಟೇ. ತುಂಬ ಸಿಂಪಲಾಗಿ ಮಾಡ್ಕೋಬೋದು side dish ಗೆ, ಅಷ್ಟು ಚೆನ್ನಾಗಿರ್ತದೆ ಮಾತ್ರ, ತುಂಬ ಟೇಸ್ಟ್ ಇರ್ತದೆ.
ಒಂದು ಹತ್ತು ನಿಮಿಷ ಇದನ್ನು ಮುಚ್ಚಿಡ್ತೀನಿ. ಸಿಮ್ ಸಿಮ್ಮಲ್ಲೇ ಇಡಬೇಕು, ಹೈ ಫ್ಲೇಮ್ ಮಾಡಬಾರ್ದು. ಒಂದು ಹತ್ತು ನಿಮಿಷ ಆದರೆ ಸಾಕು, ಬೆಂದೋಗುತ್ತೆ. ಯಾಕೆಂದರೆ ಆಲ್ರೆಡಿ ಬೇಯಿಸಿದ್ದೀವಿ ನಾವು ಕಾಯಿನ. ಆಯಿಲಲ್ಲಿ ಸ್ವಲ್ಪ ಫ್ರೈ ಆಗಬೇಕಷ್ಟೆ. ನೋಡಿ, ರೆಡಿ ಆಗಿದೆ. ಒಂದು ಸಲ ಮಿಕ್ಸ್ ಮಾಡಿ ಇವಾಗ ಈ ಪೌಡ್ರ್ ಹಾಕಿದ್ನಲ್ಲ, ಇದನ್ನು ಮಿಕ್ಸ್ ಮಾಡೋದಷ್ಟೆ. ಇದನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಏಕೆ ಹಸಿ ಬೆಳ್ಳುಳ್ಳಿ ಹಾಕಿದ್ದೀವಲ್ಲ ಅದಕ್ಕೋಸ್ಕರ.
ನಿಂದೆ
ಈಗ ಸ್ವಲ್ಪ ಮೇಲ್ಗಡೆ ನೀರು ಚುಮ್ಮು ಸ್ವಲ್ಪ ನೀರು ತಕ್ಲಿಸ್ಬೇಕು.
ಇದು ಆ ಇಂಜೆಕ್ಷನ್
ಆವಾಗ ಈ ಮಸಾಲೆ ಎಲ್ಲ ಕಾಯಿಗೆ ಚೆನ್ನಾಗಿ ಹಿಡಿಯುತ್ತೆ. ನೋಡಿ, ರೆಡಿ ಆಯಿತು.
ಫಿಫ್ಟೀನ್ ಅಲ್ವಾ? ಅದು ಎಲ್ಲಿ?
ಸ್ವಲ್ಪ ನೀರು ಹಾಕ್ತೀನಿ, ಒಂದು ಅರ್ಧ ಗ್ಲಾಸಷ್ಟು. ಸುಮ್ಮನೆ ಸ್ವಲ್ಪ ನೀರು ಹಾಕ್ಬೇಕು, ಯಾಕೆಂದರೆ ಆ ಮಸಾಲೆ ಹಿಡಿಬೇಕಲ್ಲ ಅಷ್ಟೆ. ಸ್ವಲ್ಪ ನೀರು ಹಾಕ್ಬಿಟ್ರೆ ಕಾಯಿಗೆ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ. ನೋಡಿ, ಇಷ್ಟೆ. ಇಲ್ಲಾಂದರೆ ಫುಲ್ಲು ಡ್ರೈ ಆಗೋಗುತ್ತಲ್ಲ, ಪೌಡ್ರ್ ಹಾಕಿದ ತಕ್ಷಣ ಡ್ರೈ ಆಗೋಗುತ್ತೆ. ನೋಡಿ, ರೆಡಿ ಆಯಿತು.
ಅವ್ನು ರೆಫರ್ ಬರೋಕ್ಕಾಗುತ್ತೆ, ಅವನು ಬರೋದಿಲ್ಲ ಅಂತಲೇ ಹೇಳ್ದ.
ಸ್ವಲ್ಪ ಹಾಕ್ಬೇಕಷ್ಟೇ.
ಇಲ್ಲ ಅಲ್ಲ, ನಾನು ಅಂದೆ, ನಾನು ಪೋರ್ಟಲಲ್ಲಿ ಸಬ್ಮಿಟ್ ಮಾಡಿದ್ದೆ.
ನೋಡಿ, ಏನು ಟೇಸ್ಟ್ ಇದೆ ಗೊತ್ತಾ, ತುಂಬ ಚೆನ್ನಾಗಿದೆ.
ಬಟ್ ಇದು ಅವರು ವಾಕಿನ್ ಹೋಗ್ಬಿಟ್ಟು ಸೆಲೆಕ್ಟ್ ಆಗಿದ್ದಾರೆ, ನಂಗೆ ರೆಫರ್ ನಂಗೆ ಬರಲ್ಲ ಅಂತ Why did you ask to walk in not get referred ನಾನು ಇವಾಗ ಪೋರ್ಟಲ್ ಹಾಂ, ಇಲ್ಲ, ಪೋರ್ಟಲ್ ಚೆಕ್ ಮಾಡಿದ್ರೆ ಹೈಯರ್ಡ್ ಅಂತ ಇದೆ ನನಗೆ.
ನೀವು ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ನಿಮ್ಮ ಮನೇಲಿ ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಇಲ್ಲಿ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಎಲ್ಲರಿಗೂ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.